Hello Madam, ನಮಸ್ತೆ ನಮಸ್ತೆ.
Hello, hello. ನಮಸ್ಕಾರ ಸರ್.
ನೋಡಿ, ಅರುಣ್ ಕುಮಾರ್ ಅಂತ ಮಾತಾಡ್ತಾ ಇದ್ದೀನಿ. ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ರಾಜ್ಯ ಸಂಸ್ಥೆ ಅಧ್ಯಕ್ಷ ಇದ್ದೀನಿ.
Yes sir.
So ನಾನು ಕೂಡ ಆ ಶಿಡ್ಲಘಟ್ಟ ತಾಲೂಕು ಭಾಗದವನೇ.
Okay sir, yes sir.
ನೋಡಿದೆ, ಭಾಳಷ್ಟು ಭಾಳ ಮನ್ಸು ಭಾಳ ನೋವಾಯಿತು. ನೋಡಿ ನೋಡಿಮ್ಮ, ನೀವು ಭಯ ಪಡಬೇಡಿ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ.
Thank you sir. Yes sir.
ನೀವು ಯಾವುದಕ್ಕೆ ಕುಗ್ಗಕ್ಕೆ ಹೋಗ್ಬೇಡಿ.
Yes sir.
ನೋಡಿ, ಯಾಕಂದರೆ ನಿಮ್ಮ ಒಂದು ಕಾರ್ಯವೈಖರಿ ಲಾಸ್ಟ್ ಟೈಮ್ ನೋಡಿದೆ, ಫೇಸ್ಬುಕ್ಕಲ್ಲೇ ನೋಡಿದೆ, ಭಾಳ ಖುಷಿ ಆಯಿತು ನಿಮ್ಮ ಒಂದು ಕಾರ್ಯವೈಖರಿ ಬಗ್ಗೆ.
Yes sir. Yes sir, yes sir.
so ನೀವು ಯಾವುದಕ್ಕೆ ಕಾರಣಕ್ಕೂ ಏನಕ್ಕೂ ಒತ್ತಡಕ್ಕೆ ಮಣಿಯಾಗಕ್ಕೆ ಹೋಗ್ಬೇಡಿ. ನಿಮ್ಮ ಜೊತೆಗೆ ಇವತ್ತು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ನಿಂತ್ಕೊಳ್ತಾ ಇದೆ.
Yes sir. Yes sir.
ನಾಳೆಗೆ ನಾನೇ ಖುದ್ದ ನನ್ನ ತಂಡದೊಂದಿಗೆ
Yes sir.
ಅದೇ ಶಿಡ್ಲಘಟ್ಟ ಟೌನ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡೋ ಮುಖಾಂತರವಾಗಿ ನಿಮ್ಮ ಪರ ನಾನು ನಿಂತ್ಕೊಂಡು ಅಲ್ಲಿ FIR ಮಾಡಲಿಕ್ಕೆ ಹೊರಟು, ಜೊತೆಗೆ ಅವ್ರ ಮೇಲೆ ನಿಮ್ಮ ಮೇಲೆ ಏನೋ ಅರೆಸ್ಟ್ಮೆಂಟ್ ಆಗಿದೆ, I mean ಏನೋ ಅದು ಏನಂತಾರೆ ಅದನ್ನ, ನಿಮಗೆ ಅಸಭ್ಯ ಮಾಡ್ಕೊಂಡ್ರು ಆ ವ್ಯಕ್ತಿ ಮೇಲೆ
Okay sir. Thank you sir. Yes sir.
ಗೂಂಡಾ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡು ಗಡಿಪಾರು ಮಾಡಬೇಕು ಅಂತ ನಿಟ್ಟಿನಲ್ಲಿ ಹೊರಟಿದ್ದೀನಿ. ಈಗ ಬಹುಶಃ ನನ್ನ ನಿಮ್ಮ ಪರಿಚಯ ಇಲ್ಲ ಅಂತ ಅನ್ಸುತ್ತೆ ಬಹುಶಃ.
Thank you sir. ಹಾಂ ಸರ್, ಹಾಂ sir.
So ನಾನು ಕೂಡ ಅದೇ ತಾಲೂಕಲ್ಲಿ ಇರ್ತಕ್ಕಂಥನೇ.
Yes sir.
ನಿಮ್ಮ ಎಲ್ಲ ಸ್ಟಾಫು ಗೊತ್ತಿದೆ, ಅರುಣ್ ಕುಮಾರ್ ಅಂತ, ಕುಂದಲಗುರ್ಕಿ, ನಾನು ಆಕ್ಚುಲಿ ಬಂದು ಕುಂದಲಗುರ್ಕಿ ಗ್ರಾಮ.
Okay sir, okay sir.
So ಹಾಗಾಗಿನೇ ಭಾಳ ಖುಷಿ ಆಯ್ತು ನಿಮ್ಮ ಕಾರ್ಯವೈಖರಿ ನೋಡ್ಬಿಟ್ಟು.
Yes sir.
ಇಲ್ಲಿ ನಿಮ್ಮ ಒಂದು ಧೈರ್ಯಕ್ಕೆ, ನಿಮ್ಮ ಸಾಹಸಕ್ಕೆ ನಾನು ಭಾಳ ಖುಷಿ, ಭಾಳ ಹುಮ್ಮಸ್ಸಾಗತ್ತೆ ನಮ್ಗಂತೂ.
Yes.
ನಮ್ಮ ತಾಲೂಕಲ್ಲಿ ನಿಮ್ಮಂಥ ಒಬ್ಬ ದಕ್ಷ ಅಧಿಕಾರಿನ ಬಹುಶಃ ನಾವು ಇದೇ ಮೊದಲನೇ ಬಾರಿಗೆ ಈ ಥರದ್ದು ಕಂಡಿದ್ದು.
Thank you sir. Yes sir, thank you.
ನೀವು ಯಾವುದೇ ಕಾರಣಕ್ಕೆ ದಯವಿಟ್ಟು ಭಯ ಪಡಕ್ಕೆ ಹೋಗ್ಬೇಡಿ, ಓಕೆನಾ?
Yes sir.
ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ. ಇಡೀ ಶಿಡ್ಲಘಟ್ಟ ಭಾಗದಲ್ಲಿ ಇವೆಲ್ಲ ನಾವು ಬೇಕಾದ್ರೆ ಕೇಳ್ಬೋದು, ಕುಂದಲಗುರ್ಕಿ ಅರುಣ್ ಕುಮಾರ್ ಅಂದ್ರೆ ಗೊತ್ತಾಗುತ್ತೆ.
Yes sir. ಹಾಂ ಸರ್, ಹಾಂ ಸರ್.
ನಾನು ಕೂಡ ಒಬ್ಬ ದಲಿತ ಮುಖಂಡ ಇದ್ದೀನಿ.
Okay sir.
So ಹಾಗಾಗಿನೇ ನಾಳೆ ನಿಮ್ಮ ಪರವಾಗಿ ನಿಂತು ನಾನು ಅಲ್ಲಿ ಬಂದು ಒಂದು ಮನವಿ ಪತ್ರ ದೂರನ್ನ ಸಲ್ಲಿಸೋ ಮುಖಾಂತರವಾಗಿ.
ಹೌದು ಸರ್. ಆಕ್ಚುಲಿ ನಂದೊಂದು ರಿಕ್ವೆಸ್ಟ್ ಅಂದ್ರೆ, ಈಗ ನಮ್ದು ಅಲ್ಲಿ ಆ ಫ್ಲೆಕ್ಸ್ ಬೋರ್ಡ್ಸ್ಗಳು ಯಾರು ತೆಗ್ದಿದ್ರು, ಅವ್ರು ನಮ್ಮ ಪೌರ ಕಾರ್ಮಿಕರು, ಅವ್ರು ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು, ಅವರು ಕೂಡ ದಲಿತರೇ ಸರ್ ಅವರು.
ಎಸ್ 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 ಮಾ, ಹೇಳಿ ಹೇಳಿ. ಎಸ್ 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 ಹೌದು.